ಸಂಜೆ ಕುಮಾರಸ್ವಾಮಿಯವರ ಮೇಲೆ ಶ್ರೀ ಸಾಯಿ ವೆಂಕಟೇಶ ವೆಂಕಟೇಶ್ವರ ಮಿನರಲ್ಸ್ನಲ್ಲಿ ಇಪ್ಪತ್ತ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ ಮೂರಲ್ಲಿ ಲೋಕಾಯುಕ್ತವರು ಪರ್ಮಿಷನ್ ಕೊಡಿ ಅಂತ ರಾಜ್ಯಪಾಲರಿಗೆ ಕೇಳಿದ್ದಾರೆ ಪ್ರಾಸಿಕ್ಯೂಟ್ ಮಾಡಲಿಕ್ಕೆ ಆದರೆ ಇವತ್ತು ಮತ್ತೆ ಕೇಳಿದ್ದಾರೆ ಅಷ್ಟೇ ಗೊತ್ತಾಯ್ತ ಅದನ್ನು ಮತ್ತೆ ಕೇಳಿದ್ದಾರೆ ಅಂದರೆ ಇಪ್ಪತ್ತ ಆರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅಬ್ರಾಹಿಮ್ ನನಗೆ ನನ್ನ ಮೇಲೆ ಕೊಡ್ತಾರೆ ಹನ್ನೊಂದುವರೆ ಗಂಟೆಗೆ ಹತ್ತು ಗಂಟೆಗೆ ನುಗ್ಸೋಕಾಶ್ ನೋಟಿಸ್ ಹಾಂ ಇದು ಡಿಸ್ಕ್ರಿಮಿನೇಷನ್ ಅಲ್ವೋ ಅದಕ್ಕೆ ರಾಜ್ಯಪಾಲರಿಗೆ ಥರ ಚಿಕ್ಕಂಡು ಚೂಸ್ ಮಾಡಬೇಡಿ ಸೆಲೆಕ್ಟಿವ್ ಸೆಲೆಕ್ಟಿವ್ ಆಗಿ ಮಾಡೋಕ್ಕೂ ಸರ್ ಕಾಂಗ್ರೆಸ್ ಅವರು ರಾಜ್ಯಪಾಲರನ್ನ ಇಯಾಳಿಸಿದ್ದಾರೆ ಅಂತ ಗುರುವಾರ ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಬಿಜೆಪಿ ಕರೆ ಕೊಟ್ಟಿದೆ ಏನು ಇಯಳಿಸಿದರು ಅವ್ರು ಮಾಡಿದ ಕೆಲಸ ಹೇಳಿದರು ಇದನ್ನು ಏಳಿದ್ರೆ ಇಯಳಸದ ಹಾಂ ಶಶಿಕಲಾ ಜ್ವೆಲ್ಲೆರಿ ಇದೆ ಇಪ್ಪತ್ತೊಂದನೇ ಇಸ್ವಿಯಿಂದ ಅದು ಮಾಡಿಲ್ಲ ಪರ್ಮಿಷನ್ ಕೊಡಲಿಲ್ಲ ಎಚ್ ಡಿ ಕುಮಾರಸ್ವಾಮಿ ಮೇಲೆ ಕೊಡಲಿಲ್ಲ ಆಮೇಲೆ ನಿರಾಣಿ ಮೇಲೆ ಕೊಡಲಿಲ್ಲ ಆಮೇಲೆ ಜನಾರ್ದನ್ ರೆಡ್ಡಿ ಮೇಲೆ ಕೊಡಲಿಲ್ಲ ಇದನ್ನು ಹೇಳಿದ್ರೆ ನಾವು ರಾಜ್ಯಪಾಲರ ಸಿ ಇದು ಸಂವಿಧಾನವಾದಂಥ ಸಂವಿಧಾನದತ್ವವಾದಂಥ ಪೋಸ್ಟು ಅದ್ರ ಬಗ್ಗೆ ಗೌರವ ಇದೆ ಈಗ ಅವರು ನಾವೇನು ಹೇಳೋದು ಅಂತಂದರೆ ನೀವು ರಾಜ್ ರಾಷ್ಟ್ರಪತಿಗಳ ಅವರಿಂದ ಅವರ ಪ್ರತಿನಿಧಿಯಾಗಿ ಕೆಲಸ ಮಾಡಿ ಅಂತ ಕೇಂದ್ರ ಸರ್ಕಾರದ ಪ್ರತಿನಿಧಿಯಾಗಿ ಕೆಲಸ ಮಾಡಬೇಕು